ಎಲ್ಲ ನನ್ನ ರೈತ ಬಾಂಧವರಿಗೆ ಉದಯ್ ಕುಮಾರ್ ಪಾಟೀಲ್ ಮಾಡುವ ನಮಸ್ಕಾರಗಳು. ನಾನು ಇವತ್ತಿನ ದಿವಸ S N K ಹದಿಮೂರು ಸಾವಿರದ ಮುನ್ನೂರ ಎಪ್ಪತ್ತ್ನಾಲ್ಕು ಈ ಕಬ್ಬಿನ ಬಗ್ಗೆ ಸಂಪೂರ್ಣವಾಗಿ ನಾನು ಇವತ್ತು ನನ್ನ ರೈತ ಬಾಂಧವರಿಗೆ ನಾನು ವಿವರಣೆ ಹೇಳ್ತೇನೆ. ಯಾಕಂತಂದ್ರೆ ನನ್ನ ರೈತ ಬಾಂಧವರು ಈಗ ನನಗೆ ಫೋನ್ ಮೇಲೆ ಕಾಂಟ್ಯಾಕ್ಟ್ ಮಾಡಿ ಕೇಳಿದಾರು, ಇದು S N K ಕಬ್ಬ ಇದು ಕೂಳೆ ಹೆಂಗೆ ಬರ್ತೈತಿ ಮತ್ತು ಕೂಳೆ ಹೆಂಗೆ ಇಳುವರಿ ಬರ್ತೈತಿ, ಆಮೇಲೆ ಇದು ನಾವು ಇದನ್ನು ಕಬ್ಬು ಕಟಾವು ಆದ್ಮೇಲೆ ಇದಕ್ಕೆ ನಾವು ಏನು ವ್ಯವಸ್ಥೆ ಮಾಡಬೇಕು ಅನ್ನೋದು ನನ್ನ ರೈತ ಬಾಂಧವರು ಕೇಳಿದರು. ಅದಕ್ಕಾಗಿ ನಾನು ಇವತ್ತಿನ ದಿವಸ ಇದು S N K ಕಬ್ಬಿನ ಬಗ್ಗೆ ನನ್ನ ರೈತ ಬಾಂಧವರಿಗೆ ನಾನು ಸಂಪೂರ್ಣವಾಗಿ ಈ ವಿವರನ್ನು ಹೇಳ್ತಾನಂತ ನೋಡಿರಿ. ನಾನು ಈ S N K ಕಬ್ಬ ಆತಲ್ಲ, ನಾವು S N K ಕಬ್ಬ ಬೆಳ್ಯಾಕತ್ತಿ ಸತತವಾಗಿ ನಾಲ್ಕು ವರ್ಷ ಆತು. ಇದನ್ನು ಪೈಲ ಇದನ್ನು ನಾನು ಸಂಕೇಶ್ವರಕ್ಕೆ ಹೋಗ್ಯಾರ ಎರಡು ಟನ್ ಬೀಜ ತೊಗೊಂಬಂದು ಎರಡು ಟನ್ ಕಬ್ಬು ತೊಗೊಂಬಂದು ಕ್ಯಾರ ನಾ ಬೀಜ ಮಾಡ್ಕೊಂಡು. ನಂತರ ಅದನ್ನು ನಾನು ಎರಡು ಟನ್ ಇದ್ದದ್ದನ್ನು ಒಂದು ಎಕರೆ ಹೊಲಕ್ಕೆ ನಾ ಬೀಜ ಮಾಡಿದ್ನಿ. ನಂತರವಾಗಿ ಅದನ್ನು ನಮ್ಮ ನನ್ನ ಎಲ್ಲ ಹೊಲಕ್ಕೆಲ್ಲ ಈ ಕಬ್ಬನ್ನು ನಾನು ನಾಟಿಗೆ ಮಾಡಿದೆನು. ಈ ಕಬ್ಬ ಎಲ್ಲ ಕಬ್ಬಿನವಾಗನೂ ಇದು ಮಹಾರಾಜ ಅಂತ ಕ್ಯಾರ ನನ್ನ ರೈತ ಬಂದವರಿಗೆ ನಾನು ಹೇಳ ಬಯಸ್ತೇನೆ. ಈಗ ನಾನು ಕೆಂಪು ಚಂದ್ರಗಡ ಹಾಕಿದ್ನಿ, ಬಿಳಿ ಚಂದ್ರಗಡ ಹಾಕಿದ್ನಿ, ಆಮೇಲೆ ಎಂಬತ್ತಾರು ಜೀರೋ ಮಾತಾಡಿ ಕಬ್ಬು ಹಾಕಿದ್ನಿ, ಆಮೇಲೆ ಇನ್ನೂರ ಎಲ್ಲ ವೆರೈಟಿನೂ ನಾನು ಕಬ್ಬ ಲಾವಣಿ ಮಾಡಿದ್ನಿ. ಆದ್ರೆ ಈಗ ಏನತ್ಲ ಇದು ಯಾವುದಂತಂದ್ರೆ ಇದು S N K ಈ ಕಬ್ಬ ಅವೆಲ್ಲಕ್ಕಿಂತ ಇಳುವರಿ ಭಾಳ ಅಂತ ಕ್ಯಾರ ನನ್ನ ರೈತ ಬಾಂಧವರಿಗೆ ನಾನು ಹೇಳ ಬಯಸ್ತೇನೆ. ಈಗ ನಾವು ಈ ಕಬ್ಬು ನೋಡತ್ತೇವಲ್ಲ, ಇದು S N K ಕಬ್ಬ, ಇದು ಕಬ್ಬಿನ ಇಳುವರಿದಾಗೂ ಮಹಾರಾಜ, ಆಮೇಲೆ ಇದು ಕಬ್ಬಿನ ಕುಳಿದಾಗೂ ಮಹಾರಾಜ ಅಂತ ಕ್ಯಾರ ನನ್ನ ರೈತ ಬಾಂಧವರಿಗೆ ನಾನು ಹೇಳ ಬಯಸ್ತೇನೆ. ಈ ಕಬ್ಬ ನೋಡತ್ತಾರಲ್ಲ, ಈ ಕಬ್ಬ ಮರಿ ಹೊಡ್ಯಾಕನು ಹಂಗೆ, ಕಬ್ಬ ಬೆಳವಣಿಗೆನೂ ಹಂಗೆ. ಆಮೇಲೆ ನೋಡ್ತಾರಲ್ಲ ಈ ಕಬ್ಬಿನ ಬೆಳವಣಿಗೆ ಇದು ನಮ್ಮ ಮೆಟಗಬ್ಬ ಯಾವ ಟೈಪ್ ಯಾ ಅದ ಟೈಪ ಇದು ಕುಳಿ ಕಬ್ಬ ಭಾಳ ಬೆಳವಣಿಗೆ ಅಂತ ಹೇಳ್ಯಾರ ನನ್ನ ರೈತ ಬಾಂಧವರಿಗೆ ನಾನು ಹೇಳ ಬಯಸ್ತೇನೆ. ಯಾಕಂತಂದ್ರೆ ಈಗ ನಾನು ಪೈಲಾ ಇದನ್ನು ಹಚ್ಚಗಬ್ಬ ಹಚ್ಚಿದ್ನಲ್ಲ, ಅವಾಗಿದು ನಾನು ಎಪ್ಪತ್ತು ಟನ್ ಮಟ್ಟ ಇಳುವರಿ ತೆಗ್ದನು ನೋಡತ್ತಲ್ಲ. ಈ ಕಬ್ಬ ನಾನು ಪೈಲಾ ಹಾಕಿದ್ನಲ್ಲ, ಇದನ್ನು ನಾನು ಎಪ್ಪತ್ತು ಟನ್ ಮಟನೂ ತೆಗೆದನು. ನಂತರ ಇದನ್ನು ಕುಳಿಯತ್ಲ ಎರಡನೇ ಕುಳೆ ಕಬ್ಬು ಟನ್ನ ನಾನು ಅರವತ್ತರಿಂದ ಅರವತ್ತೈದು ಟನ್ನ ಇಳುವರಿ ತೆಗೆದನು. ಈಗ ನಾನು ಎಲ್ಲ ಕಬ್ಬಿನಕ್ಕಿಂತನೂ ಈ ಕಬ್ಬ ನನ್ನ ರೈತರು ಇದನ್ನು ಲವಣಿ ಮಾಡೋದಕ್ಕೆ ಅಡ್ಡಿಲ್ಲ ಅಂತ ಹೇಳ್ಕ್ಯಾರ ನನ್ನ ರೈತ ಬಾಂಧವರಿಗೆ ನಾನು ಹೇಳ ಬಯಸ್ತೇನೆ. ನೋಡಿರಿ, ಈಗ ನಮ್ಮ ಮೆಟಗಬ್ಬ ಯಾವ ಥರನಾಗಿ ಇದು ಮರಿ ಹಾಡು ಬರತ್ತಲ್ಲ, ಇದು ನೋಡಿರಿ, ಇದು ಆ ಥರನಾಗಿ ಹಾಡು ಬರ್ತೈತಿ. ಮತ್ತು ಇದು ಪ್ರತಿಯೊಂದು ಮರಿನೂ ನಮ್ಮ ಕಿರಬಟ್ಟ ಗಡತ್ರ ಇದು ಮರಿ ಹೊಡಿತೈತಿ. ಮತ್ತು ಇದು ಕಬ್ಬ ಮರಿನೂ ಭಾಳ ಹೊಡಿತೈತಿ ನೋಡಿರಿ.
ಮರಿನೂ ಹಂಗೆ ಹೊಡಿತೈತಿ, ಆಮೇಲೆ ಬೆಳವಣಿಗೆ ಹಂಗೈತಿ. ಆಮೇಲೆ ಈ ಕಬ್ಬಿಗೆ ಸುಳಿ ಬೀಳೋ ರೋಗ ಬರೋದಿಲ್ಲ. ನಾನು ರೈತ ಬಾಂಧವರಿಗೆ ನಾನು ಇನ್ನೊಂದು ವಿಷಯ ಏನು ಹೇಳಿ ಬಯಸ್ತೆ ಅಂತಂದ್ರೆ, ಈ ನಾವು S N K ಕಬ್ಬು ಆತಲ್ಲ, ಇದನ್ನು ನಾವು ಬೇಕಾದ ತಿಂಗಳದಾಗ ಇದನ್ನು ಲಾವಣಿ ಮಾಡ್ಬೋದು ನೋಡಿರಿ. ಇದನ್ನು ನಾನು ಈಗ ಫೆಬ್ರವರಿ ಒಂದನೇ ವಾರ ವಾರನಾಗಿ ಕಬ್ಬ ಕಟಾವು ಮಾಡಿದನು. ಕರೆಕ್ಟ್ ನಮಗೆ ಒಂದು ತಿಂಗಳಾಗೈತಿ. ಈ ಕಬ್ಬ ಜಬರ್ದಸ್ತ್ ನಮಗೆ ಮರಿ ಹೊಡೆದೈತಿ ನೋಡಿರಿ. ಈ ಕಬ್ಬದ ನಾವು ಬೇರೆ ಕಬ್ಬು ನಾವು ಇದು ಮಾ ಲಾವಣಿ ಮಾಡಿದ್ವು ಅಂತಂದ್ರೆ ಈ ದಿನದೊಳಗೆ ಫೆಬ್ರವರಿ, ಮಾರ್ಚ್, ಏಪ್ರಿಲ್ದೊಳಗೆ ನಾವು ಈ S N K ಕಬ್ಬ ಬಿಟ್ಕ್ಯಾರ ನಾವು ಬೇರೆ ಕಬ್ಬ ಲಾವಣಿ ಮಾಡಿದ್ವು ಅಂತಂತಂದ್ರೆ ಆ ಕಬ್ಬ ಸುಳಿ ರೋಗಕ್ಕೆ ತುತ್ತಾಕದಂತ ಕ್ಯಾರ ನನ್ನ ರೈತ ಬಾಂಧವರಿಗೆ ನಾನು ಹೇಳ ಬಯಸ್ತೇನೆ. ಈಗ ನಾವು ಇದು S N K ಕಬ್ಬಿಂದು ಕುಳೆ ಕಬ್ಬಿನ ಇದನ್ನು ಹೆಂಗೆ ನಿರ್ವಹಣೆ ಮಾಡೋದು ಅನ್ನೋದನ್ನು ನನ್ನ ರೈತ ಬಾಂಧವರಿಗೆ ನಾನು ಹೇಳ ಬಯಸ್ತೇನೆ. ಪೈಲ ನಾವು ಕಬ್ಬು ಕಟಾವು ಮಾಡ್ಬೇಕು ಮಾಡ್ತೀವಲ್ಲ, ಕಬ್ಬು ಕಟಾವು ಮಾ ಆದ ಮೇಲೆ ಇದನ್ನು ನಾವು ಇಲ್ಲರ ಬ್ಯಾಗಿ ಹಚ್ಬೇಕು. ಬ್ಯಾಗಿ ಹಚ್ಚಿದ ಮೇಲೆ ಕೋಲು ಉಳಿತಾವೆ. ಈ ಕೋಲಿನ ನಾವು ಸಂಪೂರ್ಣವಾಗಿ ಮಡ್ಡ ಬಡಿಬೇಕು. ಇಲ್ಲತ್ತು ಕೈಲಿಂದಾರು ಬಡಿಬೇಕು, ಇಲ್ಲ ಅಂತಂತಂದ್ರೆ ಈಗ ಮೆಷಿನ್ ಬಂದಾವಲ್ಲ, ಮಷಿನ್ಲಾಗ ಬಡಿಬೇಕು. ಮಡ್ಡ ಕಟಾವು ಹೊಡೆದು ಅಂತಂತಂದ್ರೆ ಅದು ಮಡ್ಡ ಕಟಾವು ಮಾಡಿದ ಮೇಲೆ ಒಂದು ಎಂಟು ದಿನ ಮಟ್ಟ ನಾವು ಇದಕ್ಕೆ ನೀರು ಹಾಸ್ಬಾರ್ದು ನೋಡಿರಿ. ಈಗ ನಾವು ಮಡ್ಡ ಬಡ್ಕುಲೆ ಆಗಿಂದಾಗ ನೀರು ಬಿಟ್ಟೆವು ಅಂತಂತಂದ್ರೆ ಅದು ಈಗ ಈ ಕಬ್ಬು ಏನೈತಲ್ಲ, ಇದು ಕಬ್ಬು ಇರ್ತೈತಿ. ಆಮೇಲೆ ಕೋಳಿನ ಲಗು ಲಗು ಲಗುಟ ಹೊಡಿದ್ಲು ಅಂತ ಹೇಳ್ಕ್ಯಾರ ನನ್ನ ರೈತ ಬಾಂಧವರಿಗೆ ನಾನು ಹೇಳ ಬಯಸ್ತೇನೆ. ಒಂದು ಎಂಟು ದಿವಸ ಬಿಟ್ಟು ನಾವು ನೀರು ಹಾಯಿಸ್ತು ಅಂತಂದ್ರೆ ಈಗ ನೋಡ್ತೇವಲ್ಲ, ಈ ಥರನಾಗಿ ಇದು ಮರಿ ಹೊಡಿತೈತಿ ನೋಡಿರಿ. ಈ ಥರನಾಗಿ ಮರಿ ಹೊಡೆದ ಮೇಲೆ ಮುಂದೆ ನಾ ಏನು ಮಾಡ್ಬೇಕು ಅನ್ನೋದನ್ನು ನನ್ನ ರೈತ ಬಾಂಧವರಿಗೆ ನಾನು ಹೇಳ ಬಯಸ್ತೇನೆ. ಈಗ ನಾವು ಮುಂದೆ ಏನು ಮಾಡ್ಬೇಕಂತಂದ್ರೆ ಇದನ್ನು ಸಾಲು ಹೊಡಿಬೇಕು. ಸಾಲು ಅಂತಂದ್ರೆ ನಮ್ಗೆ ಟ್ಯಾಕ್ಟ್ರ್ ಅನುಕೂಲ ಇದ್ದವರು ಟ್ಯಾಕ್ಟ್ರಲ್ಲೇ ಈ ಥರ ಸಾಲು ಹೊಡಿಬೇಕು. ಟ್ಯಾಕ್ಟ್ರ್ ಅನುಕೂಲ ಯಾರೂ ಇರೋದಿಲ್ಲಲ್ಲ, ಆ ರೈತರು ತಮ್ಮ ಎತ್ತಿಲೇನ ಈ ಎರಡು ನೋಡತ್ತವಲ್ಲ, ಏನ ಹೊಡೆದನಲ್ಲ ನೋಡಿರಿ. ಈ ಥರ ಎರಡು ಒಸಡಿ ಬೇರು ಹರಿವಂಗೆ ನಾವು ಅದನ್ನು ಸಾಲು ಹೊಡಿಬೇಕು ನೋಡಿರಿ. ಈಗ ನಾವು ಎಷ್ಟು ಬೇರು ಹರಿತೇವಲ್ಲ ಅಷ್ಟು ಇದು ಕಬ್ಬ ಬೆಳವಣಿಗೆ ಆಕತ್ತಂತ ಕ್ಯಾರ ನಾನು ರೈತ ಬಾಂಧವರಿಗೆ ನಾ ಹೇಳ್ತೇನೆ. ಇದು ನಾವು ಎರಡು ಒಸಡಿ ಸಾಲು ಹೊಡೆದ ಮೇಲೆ ನಾವು ಏನು ಮಾಡ್ಬೇಕಂತಂದ್ರೆ, ಈಗ ಸಾಲು ಕಾಣೋದಲ್ಲ, ಈ ಸಾಲಿಗೆ ನಾವು ಗೊಬ್ಬರ ಚೆಲ್ಬೇಕು. ಗೊಬ್ಬರ ಅಂತಂತಾರೆ ಗೊಬ್ಬರ ಹಾಕೋದ್ರಾಗೂ ಪದ್ಧತಿ ಐತಿ. ಈಗ ನಾವು ಇದನ್ನು ಟ್ಯಾಕ್ಟ್ರಲ್ಲಿನೂ ಬಿತ್ತಬೋದು ಗೊಬ್ಬರ. ಯಾವ ಗೊಬ್ಬರ ಅಂದ್ರೆ ರಾಸಾಯನಿಕ ಗೊಬ್ಬರ. ಆಮೇಲೆ ಇದನ್ನು ನಾವು ಈ ಸಾಲಿಗೆ ಏನು ನೋಡತ್ತಾವಲ್ಲ, ಈ ಸಾಲಾಗ ರೆಂಟಿ ಸಾಲು ಸಾಲು ಹೊಡೆದವಲ್ಲ, ಈ ಸಾಲಾಗೂ ಚೆಲ್ಬೋದು ನಾವು. ಚೆಲ್ಲಿಕ್ಯಾರ ಯಾವ ಥರ ಚೆಲ್ತಾನೋದು ನಾನು ರೈತ ಬಂದವರಿಗೆ ತೋರಿಸ್ತಾನೆ ಬರ್ರಿ. ಈಗ ನಾ ಈ ಕಬ್ಬಿಗೆ ಗೊಬ್ಬರ ಯಾವ್ದ್ಯಾವ್ದನ್ನ ಹಾಕನಪ್ಪ ಅಂತಂದ್ರೆ ಪೈಲೇದಾಗಿ ಡಿ ಎ ಪಿ ನೋಡ್ತಾರಲ್ಲ, ಪೈಲ ಡಿ ಎ ಪಿ, ಆಮೇಲೆ ನೆಕ್ಸ್ಟ್ ಅದ್ರಾಗ ಒಂದು ಇಪ್ಪತ್ತು ಪರ್ಸೆಂಟ್ ಯೂರಿಯಾ, ಡಿ ಎ ಪಿ ಎಷ್ಟು ಹಾಕ್ಯಾನ ಅಂತಂತಂದ್ರೆ ಅದು ಒಂದು ಎಂಬತ್ತು ಪರ್ಸೆಂಟ್ ಮಟ್ಟ ಈ ಡಿ ಎ ಪಿ ಹಾಕ್ಯಾನು. ಆಮೇಲೆ ಒಂದು ಇಪ್ಪತ್ತು ಪರ್ಸೆಂಟ್ ಮಟ್ಟ ಆ ಯೂರಿಯಾ ಮಾ ಯೂರಿಯಾ ಹಾಕ್ಯಾನ. ಮತ್ತು ಅದಲ್ದನ ನೋಡ್ರ ಇಲ್ಲಿ ತೋರಿಸ್ತಾನೆ, ಇದ್ಯಾವುದು ವೋಲ್ಟ್ಯಾಕ್ಸ್, ವೋಲ್ಟ್ಯಾಕ್ಸ್ ಅಂತಲ್ಲ, ಇದು ಡೊನ್ ಹುಳಿಗೆ, ಡೊನ್ ಹುಳಿಂದತ್ಲ ಇದನ್ನು ನಾನು ಇದ್ರಾಗ ಮಿಕ್ಸ್ ಮಾಡ್ಕೋತಾನೆ. ಈಗ ವೋಲ್ಟ್ಯಾಕ್ಸ ಡೊನ್ ಡೊನ್ ಹುಳುವಿಂದು, ಆಮೇಲೆ ಡಿ ಎ ಪಿ, ಆಮೇಲೆ ಯೂರಿಯಾ, ಇವನು ಮೂರನ್ನು ಕೂಡಿಸ್ಕ್ಯಾರ ನಾನು ಮಿಕ್ಸ್ ಮಾಡ್ಕೋತಾನೆ. ನೋಡೋಣ ಹೆಂಗೆ ಮಿಕ್ಸ್ ಮಾಡ್ತಾನೆ ಅಂತ ಕ್ಯಾರ ನೋಡಿರಿ. ಪೈಲ ಎಸ ನಾನು ಡಿ ಎ ಪಿ ಹಾಕೋತಾನೆ. ಡಿ ಎ ಪಿ ಒಂದು ಅರ್ಧ ಬುಟ್ಟಿ ಹಾಕೋತಾನು ನೋಡಿರಿ. ಡಿ ಎ ಪಿ ಅರ್ಧ ಬುಟ್ಟಿ ಆದ ಮೇಲೆ ಯೂರಿಯಾ ಅದ್ರಾಗ ಒಂದು ನಾಲ್ಕು ಬಕ್ಸಿ ಹಾಕೋತಾನೆ ನೋಡಿರಿ. ಯೂರಿಯಾ ಒಂದು ನಾಲ್ಕು ಬಿಟ್ಟು ನಾಲ್ಕು ಬಗ್ಸೆಟ್ ಹಾಕೋತಾನು. ಆಮೇಲೆ ಆಚೆ ಕಡೆ ಓಲ್ಟ್ಯಾಕ್ಸ್ ಹತ್ಲ ನೋಡ್ರ, ಅದನ್ನ ಹಾಕೋತಾನೆ ನೀನು. ಓಲ್ಟ್ಯಾಕ್ಸ್ ಅನ್ನೋದು ಅದ ಹುಳುವಿಂದ ಅದ, ಅದನ್ನು ಒಂದು ಬಗ್ಸೆಟ್ ಹಾಕೋತಾನೆ ನೋಡಿರಿ. ಹಾಂ, ಒಂದು ಬಗ್ಸೆಟ್ ಆದ್ಮೇಲೆ ಅದನ್ನು ಸಂಪೂರ್ಣ ಕಲಸ್ತಾನೆ ಅದನ್ನು ನೋಡಿರಿ. ಈ ಥರನಾಗಿ ಸಂಪೂರ್ಣ ನಾ ಈಗ ಗೊಬ್ಬರ ಕಲಸಿದ್ನಿ. ಇನ್ನು ಇದನ್ನು ನಾನು ಈಗ ಹುಳದ ಔಷಧ ಆಗಲಿ, ಆಮೇಲೆ ಡಿ ಎ ಪಿ ಆಗಲಿ, ಯೂರಿಯಾ ಆಗಲಿ, ಇದನ್ನ ಸಂಪೂರ್ಣ ನಾ ಈಗ ಕಲಸಿದ್ನಿ. ಇನ್ನು ಮುಂದೆ ಯಾವ ಥರನಾಗಿ ಒಗಿತಾನೆ ಅನ್ನೋದನ್ನು ನನ್ನ ರೈತ ಬಾಂಧವರಿಗೆ ನಾನು ಹೇಳ್ತಾನೆ ಬರ್ರಿ. ನಾ ಈಗ ಏನು ಗೊಬ್ಬರ ಕಲಿಸಿದನಲ್ಲ, ಗೊಬ್ಬರ ಕಲಿಸಿದ್ದನ್ನು ಈಗ ನೋಡ್ರ ನಾ ಯಾವ ಥರ ಒಗ್ಯತಾನ ಪೂರ್ತಿ. ಅದೇನು ನಾನು ಸಾಲ ಹೊಡೆದನಲ್ಲ, ಈಗ ಎರಡು ಕಡೆ ಬಾಜು ನಾನು ಒಸಡಿ ಹರಿದಕ್ಯಾರ ಬೇರು ಹರಿದನು, ಬೇರು ಹರಿದನಲ್ಲ, ಅದಕ್ಕೆ ನಾನು ಈ ಥರ ಗೊಬ್ಬರ ಹಾಕ್ಬೇಕು. ಈಗ ನಾ ಮೂರು ಗೊಬ್ಬರ ಕುಡ್ಸಿನಲ್ಲ, ಮೂರು ಗೊಬ್ಬರ ಕೂಡ್ಸಿದ್ದನ್ನು ಈ ಥರನಾಗಿ ನಾವು ಗೊಬ್ಬರ ಹಾಕ್ಬೇಕು. ಆಮೇಲೆ ಗೊಬ್ಬರ ಹಾಕಿದ ಮೇಲೆ ಏನು ಮಾಡೋದು ಅಂತಂತಂದ್ರೆ ಇದನ್ನು ಒಂದು ದೋಸೆ ಬಿಡೋದು. ಒಂದು ದೋಸೆ ಬಿಟ್ಟು ಟ್ಯಾಕ್ಟ್ರ್ ಅನುಕೂಲ ಇದ್ದವರು ಟ್ಯಾಕ್ಟ್ರಲ್ಲೇ ಹರಗೋದು, ಇದನ್ನು ಎಳ್ಸೋದು. ಟ್ಯಾಕ್ಟ್ರು ಅನುಕೂಲ ಯಾರ್ದು ಇಲ್ಲಲ್ಲ ಅವರು ತಮ್ಮ ಎತ್ತಲ್ಲೇ ಎಳ್ಸ್ಕ್ಯಾರ ಇದನ್ನು ಮಣ್ಣಾಗ ಈ ಗೊಬ್ಬರ ಸೇರಿಸ್ಬೇಕು. ಅಂತಂದ್ರೆ ಗೊಬ್ಬರ ಎಲ್ಲೇ ಹೋಗೋದಿಲ್ಲ. ನಾವು ಆಮೇಲೆ ನೀರು ಹಾಸಿದ್ರೂ ಗೊಬ್ಬರ ನಮ್ಮ ಭೂಮಿಗೆ ತಗೋತಂತ ಕ್ಯಾರ ನಾನು ರೈತ ಬಾಂಧವರಿಗೆ ನಾನು ಹೇಳ ಬಯಸ್ತೇನೆ. ಅವರಿಗೆ ನಾವು ಗೊಬ್ಬರ ಹಾಕೋ ಪದ್ಧತಿ ನಾನು ಹೀಗೆ ಹೇಳ್ತೇನೆ. ಈಗ ನಾವು ಏನು ಮಾಡೋದು ಅಂತಂತಂದ್ರೆ ಗೊಬ್ಬರ ನಾವು ಟ್ಯಾಕ್ಟ್ರಲ್ಯಾರ ಬಿತ್ತಬೇಕು, ಇಲ್ಲಂತಂತಂದ್ರೆ ಈಗೇನು ನಾವು ಸಾಲ ಹೊಡೆದವಲ್ಲ ಆ ಸಾಲಾಗಾರ ಒಗಿಬೇಕು. ಆಮೇಲೆ ಈಗ ಏನು ತೋರ್ಸತ್ತಲ್ಲ ಈ ಥರ ಗೊಬ್ಬರ ನಾನು ರೈತ ಬಾಂಧವರು ಎಂದೂ ಒಗಿಬಾರ್ದು. ಈ ಥರ ನಾವು ಒಗೆದು ಅಂತಂತಂದ್ರೆ ಈ ಗೊಬ್ಬರ ವೇಸ್ಟ್ ಆಕತಿ. ಯಾಕಂತಂದ್ರೆ ನಮ್ಮ ಕಬ್ಬಿನ ಬೇರು ಈ ಸೈಡ್ ನೋಡ್ರ, ಕಬ್ಬಿನ ಬೇರು ಇಲ್ಲಿರ್ತಾವು. ಇಲ್ಲಿ ಮ್ಯಾಲೆ ನಾವು ಗೊಬ್ಬರ ಒಗದೀವಿ ಅಂತಂತಂದ್ರೆ ಅದೇನು ಉಪಯೋಗ ಆಗೋದಿಲ್ಲ ನೋಡಿರಿ. ಈ ಥರನಾಗಿ ನಾನು ರೈತ ಬಂದ್ರೆ ನಾ ಏನು ಹೇಳ್ತಂತಂತಂದ್ರೆ, ನಾವು ಏನು ಸಾಲು ಹೊಡಿತೇವಲ್ಲ, ಕಬ್ಬಿನ ಸಾಲು ಹೊಡಿತೇವಲ್ಲ, ಆ ಗೊಬ್ಬರ ಬೇರೇನು ಹರಿತಲ್ಲ ಆ ಜಾಗಕ್ಕೆ ಹೋಗಿ ಬೀಳ್ಬೇಕು ನೋಡಿರಿ. ಈ ಜಾಗಕ್ಕೆ ಗೊಬ್ಬರ ಬೀಳ್ಬೇಕು. ನಮ್ಮ ರೈತರು ಹಿಂದ್ಕಿನ ಪದ್ಧತಿ ಒಳಗೆ ಈ ಥರ ಒಗಿತಿದ್ದು ನೋಡಿರಿ. ಬೇರೆಯವರು ಜಾಗನೇ ಬೇರೆ ಐತಿ, ಆಮೇಲೆ ನಾವು ಗೊಬ್ಬರ ಒಗಿಯೋ ಜಾಗನೇ ಬೇರೆ ಐತಿ. ಈ ಥರ ಆಗಿ ನಾನು ರೈತ ಬಾಂಧವರಿಗೂ ಎಂದೂ ಈ ಪದ್ಧತಿಯನ್ನು ನಾವು ಅನು ಅನುಸರಿಸಬಾರ್ದು. ಯಾಕಂದ್ರೆ ಈ ಥರ ನಾವು ಅನುಸರಿಸೋದು ಅಂತಂದ್ರೆ ನಮ್ಮ ಬೆಳೆಗೆ ಗೊಬ್ಬರ ಹತ್ತೋದಿಲ್ಲ ಮತ್ತು ಗೊಬ್ಬರ ವೇಸ್ಟ. ಅದಕ್ಕಾಗಿ ನಾನು ರೈತ ಬಾಂಧವರಿಗೆ ನಾನು ಇನ್ನು ಮ್ಯಾಲೆ ನಾವು ಈ ಕಬ್ಬಿಗೆ ರೋಗ ಯಾವ ಬರ್ತಾನಂತ ಹೇಳ್ಕ್ಯಾರ ನನ್ನ ರೈತ ಬಾಂಧವರಿಗೆ ನಾನು ಹೇಳ ಬಯಸ್ತೇನೆ. ಈಗ ಏನು ನೋಡತ್ತೇವಲ್ಲ, ಇದು ನಾನು ಸತತವಾಗಿ ನಾಲ್ಕು ವರ್ಷ ಆತು ಕಬ್ಬು ಹಾಕಿ, ನಾಲ್ಕು ವರ್ಷ ಆದರೂ ನನ್ನ ಕಬ್ಬಿಗೆ ಯಾವುದೇ ಥರನಾಗಿ ರೋಗ ಬಿದ್ದಿಲ್ಲ. ಆಮೇಲೆ ಈಗ ನಾನು ಧಾರವಾಡ ಯೂನಿವರ್ಸಿಟಿಗೆ ನಾನು ಅವ್ರನ್ನ ಕಂಟ್ಯಾಕ್ಟ್ ಮಾಡಿದ್ನಿ. ಅವ್ರು ಹೇಳಿದರು, ಇದಕ್ಕೆ ಏನು ಐತಲ್ಲ ಈ ಕಬ್ಬ, ಈ ಕಬ್ಬಿಗೆ ಒಂಬತ್ತು ತಿಂಗಳು ಆದ ನಾವು ನಾಟಿ ಏನು ಮಾಡಿರ್ತೇವಲ್ಲ, ನಾಟಿ ಮಾಡಿದ ಒಂಬತ್ತು ತಿಂಗಳು ಆದಮೇಲೆ ಈ ಕಬ್ಬಿಗೆ ಒಂದು ರೋಗ ಬರ್ತೈತಂತ. ಅದು ಯಾವುದಂತಂದ್ರೆ ಸುಳಿ ರೋಗ. ಆ ಸುಳಿ ರೋಗ ಒಂದು ಬಿಟ್ಟು ಈ ಕಬ್ಬಿಗೆ ಯಾವ ಥರ ರೋಗ ಬರೋದಿಲ್ಲ ನೋಡಿರಿ. ಈಗ ನನಗೆ ಮಾತ್ರ ಈಗ ನಾಲ್ಕು ವರ್ಷ ಆತು ನನ್ನ ಕಬ್ಬಿಗೆ ಇದು S N K ಕಬ್ಬ, ಈ ಕಬ್ಬಿಗೆ ಮಾತ್ರ ಯಾವ ಥರ ರೋಗ ಬಂದಿಲ್ಲ ಅಂತ ಹೇಳ್ಯಾರ. ನನ್ನ ರೈತ ಬಂದವರಿಗೆ ನಾನು ಹೇಳ ಬಯಸ್ತೇನೆ. ಈ ಒಂಬತ್ತು ತಿಂಗಳೊಳಗೆ ಆ ರೋಗವನ್ನು ನಾವು ಇದನ್ನು ನಿರ್ವಹಣೆ ಮಾಡಿಕೊಂಡೆವು ಅಂತಂತಂದ್ರೆ, ಅಂದ್ರೆ ನಿರ್ವಹಣೆ ಯಾವ ಥರ ಅಂತಂದ್ರೆ ಮುಂಜಾಗ್ರತೆ ಒಳಗೆ ನಾವು ಮಾಡಿಕೊಂಡೆವು ಅಂತಂತಂದ್ರೆ ಆ ರೋಗ ಬರೋದಿಲ್ಲ. ಆ ರೋಗ ದಾಟಿತು ಅಂತಂದ್ರೆ ಈ ಕಬ್ಬ ಎಕರೆಗೆ ಎಂಬತ್ತರಿಂದ ನೂರು ಟನ್ ಕಬ್ಬು ಆಕತ್ತಂತ ಹೇಳ್ಯಾರ. ನನ್ನ ರೈತ ಬಾಂಧವರಿಗೆ ನಾನು ಹೇಳ ಬಯಸ್ತೇನೆ. ಯಾಕಂತಂದ್ರೆ ಈಗಾಗಲೇ ನಾನು ಯಾವುದೋ ಇದರ ಸಂಪೂರ್ಣ ಮಾಹಿತಿ ಇಲ್ಲದೆ ನಾ ಕಬ್ಬು ಹಾಕಿದ್ನಿ. ಆವಾಗ ನಾನು ಎಪ್ಪತ್ತು ಟನ್ ಮೇಲೆ ಇಳುವರಿ ತೆಗೆದನು. ಮೇಲೆ ಅನುಭವ ಆಗೈತಲ್ಲ. ಮತ್ತು ನಾನು ಅತೈತ ಎಲ್ಲ ಕಡೆ ಧಾರವಾಡ ಯೂನಿವರ್ಸಿಟಿ ಆಗಲಿ, ಆಮೇಲೆ ಸಂಕೇಶ್ವರ ಯೂನಿವರ್ಸಿಟಿ ಆಗಲಿ, ಅಲ್ಲೆಲ್ಲ ವಿಚಾರ ಮಾಡಿದ್ನಿ. ಈ ಕಬ್ಬ ಒಂದು ನೂರು ಟನ್ ಮಟ್ಟ ಇಳುವರಿ ಐತೆ ಅಂತ ಹೇಳ್ಯಾರ ಹೇಳಿದರು. ಅದಕ್ಕಾಗಿ ನಾನು ರೈತ ಬಾಂಧವ್ರಿಗೆ ನಾ ಏನು ಹೇಳ್ತಂತಂದ್ರೆ, ಈ ಕಬ್ಬ ಯಾವುದೋ ಕಾರಣಕ್ಕೂ ಬ್ಯಾನ್ ಆಗಿಲ್ಲ. ಆಮೇಲೆ ಈ ಕಬ್ಬ ಎಲ್ಲ ಫ್ಯಾಕ್ಟ್ರಿ ಬೇಡಿಕೆ ಐತಿ. ಈಗ ನಾನು ಸತತವಾಗಿ ನಾಲ್ಕು ವರ್ಷ ಆದ್ರೂ ನನ್ನ ಕಬ್ಬನ್ನು ಎಲ್ಲ ಫ್ಯಾಕ್ಟ್ರಿ ಅವರು ಎಲ್ಲ ಓದ್ದಾರು. ಆಮೇಲೆ ಯಾವ ಫ್ಯಾಕ್ಟ್ರಿಯವರು ಇದಕ್ಕೆ ಕಿರಿಕಿರಿ ಇಲ್ಲ ನೋಡಿರಿ. ಈ ಕಬ್ಬನ್ನು ನನ್ನ ರೈತ ಬಾಂಧವರು ಹಾಕ್ಬೇಕಂತ ಹೇಳ್ಯಾರ. ನನ್ನ ಎಲ್ಲ ರೈತ ಬಾಂಧವರಿಗೂ ನಾ ಈ ವಿಷ ಈ ವಿಷಯನೂ ಹೇಳ್ತೇನೆ. ಇದೇ ಕಬ್ಬು ಯಾಕೆ ಹಾಕ್ಬೇಕಪ್ಪ ಅಂತಂದ್ರೆ, ಈ ಕಬ್ಬ ನಮಗೆ ಕಳೆನಾಶಕಗಳು ತಡಿತೈತಿ, ಆಮೇಲೆ ಅತಿವೃಷ್ಟಿ ಮಳೆ ಆದರೂ ತಡಿತೈತಿ. ಮತ್ತು ಈ ಕಬ್ಬಿಗೆ ಯಾವುದೇ ಥರನಾಗಿ ರೋಗ ಬೀಳೋದಿಲ್ಲ. ಅದಕ್ಕಾಗಿ ನಾನು ರೈತ ಬಾಂಧವ್ರಿಗೆ ಈ ಕಬ್ಬ ಹಾಕಿದ್ರೆ ಇಳುವರಿನೂ ಚಲೋ ಐತಿ. ಮತ್ತು ಈ ಕಬ್ಬ ರೈತರ ಮಿತ್ರ ಅಂತ ಹೇಳ್ಯಾರ. ನನ್ನ ರೈತ ಬಾಂಧವ್ರಿಗೆ ಹೇಳಿ ಎಲ್ಲ ನನ್ನ ರೈತ ಬಾಂಧವರಿಗೆ ನನ್ನ ನಮಸ್ಕಾರಗಳು.